ಹಲೋ, ಯಾವ ಕಲಾಪ್ರೇಮ ಒಂದು ಬಾಂಧವರಲ್ಲಿ ಸವಿನಯ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿರ್ತಮ್ಮ.
ಹಾ ಹಾ ಏನ್ರಿಪ್ಪ ಅದು?
ಈಗಾಗಲೇ ನಮ್ಮ ಆಲ್ ಇಂಡಿಯಾ ಕರ್ನಾಟಕ ತುಂಬ ಏನ್ ನಡೆದಪ್ಪ ಅಂತ ಕೇಳಿದ್ರೆ,
ಏನ್ ನಡದೈತ್ರಿಪ್ಪ?
ನಮ್ಮ ಹಾಲು ಮತ ಸಮಾಜದೊಳಗೆ ಏನ್ ನಡೆದಪ್ಪ ಅಂತ ಕೇಳಿದ್ರೆ, ಒಂದರಿಂದ ಹಿಡ್ಕೊಂಡು ಎರಡು ಸಾವಿರ ಮೂರು ಸಾವಿರ ಮಟ್ಟ ಕುರಿ ಸಾಕಿದಾರೆ.
ಹಾ ಹಾ
ಇದು ನಮ್ಮ ಭಾಗದವ್ರು, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹಾ ಹಾ
ಇವ್ರು ಎಲ್ಲಾರು ಏನ್ ಮಾಡಾಕತ್ತಾರಪ್ಪ ಅಂತ ಕೇಳಿದ್ರೆ, ವಾರಕ್ಕೆ ನಾಲ್ಕು ಐದು ಆರು ಏಳು ಎಂಟು ಹತ್ತರ ಮಟ್ಟ ಕುರಿಗಳನ್ನು ತಗೊಂಡೋಗಿ ಪ್ಯಾಟಿಗೆ ಮಾರಾಕತ್ತಾರ.
ಏನ್ ಮಾಡತ್ತಾರು? ಹೌದು ಹೌದು, ವ್ಯಾಪಾರ ಅದ.
ಹೌದಿಲ್ಲ?
ಹಾ ಹಾ ಹೌದು ಹೌದು.
ವ್ಯಾಪಾರ ಮಾಡಾಕತ್ತಾರ. ಒಂದೇ ಇದ್ದವ್ರು ಮಾಡಾಕತ್ತಾರ, ಬಹಳ ಮಂದಿ ವ್ಯಾಪಾರ ಮಾಡಾಕತ್ತಾರ.
ಹಾ ಹಾ
ಏನ ಆಡ ಮತ್ತು ಕುರಿಗಳನ್ನ ಹದಿನೆಂಟು ಪುರಾಣದೊಳಗ ಒಂದು ಘರ್ಷಣೆ ಮಾಡ್ಬೇಕಾಗ್ಯದ.
ವ್ಯಾಪಾರ ತರದು ಕೊಡುದು ತರದು ಕೊಡುದು.
ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಹಾಲು ಮತ್ತು ಸಮಾಜ ಮಂದಿ ಹೆಚ್ಚದ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಆಡು ಕುರಿಗಳನ್ನು ವ್ಯಾಪಾರ ಮಾಡಿ ಯಾವನ್ನ
ನರ್
ಮಾಡಿ ಕೊಟ್ಟರೆ ಯಾವ ನರಕದಲ್ಲಿ ಹುರುಪಡಿಸಿ ಹೋಗುವರು? ಇದು ನನ್ನ ಘರ್ಷಣೆ. ಇಲ್ರ ಆಡ ಕುರಿ ಮಾರುದರ ಬಿಟ್ಟಿರ್ಬೇಕು ಒಂದ,
ಇಲ್ಲಾರ ಆದ್ರ
ಇಲ್ರ ಇದನ್ನ ನೋಡ್ರ ನಾವು ನರಕಕ್ಕೆ ಹೋಗ್ಬಿಡ್ತೇವೆ ಅಂತ ಗಪ್ಪನ ಅವ್ರ ಕುರಿ ಕಾಯ್ಕೊಂತ ಹೋಗಿರ್ಬೇಕು ಒಂದ.
ಹೌದು ಹೌದು.
ಇದು ನನ್ನ ಘರ್ಷಣೆ ಹದಿನೆಂಟು ಪುರಾಣದಾಗಿದೆ. ಆಡು ಕುರಿಗಳ ವ್ಯಾಪಾರ ಮಾಡಿ ಯಾವ ನರಕದಲ್ಲಿ ಹುರುಪಡಿಸಿ ಹೋಗುವರು? ಇದು ನನ್ನ ಘರ್ಷಣೆ. ಹದಿನೆಂಟು ಪುರಾಣದಾಗ ಬಂತು ಹೇಳ್ಬೇಕ, ಬರ್ಲಿಲ್ಲ ಅಂದ್ರ
ಹೊಳ್ಳಿ ನಮ್ಮನೆ ಕೇಳ್ಬೇಕು.
ಹಾ ಎಲ್ಲಾರು ನೋಡಿಲಿ ಈ ಭೂಮಿ ಹೆಂಗ್ ನಿಂತಿ ಇದೆಲ್ಲ ಬೇಡ. ಒಟ್ಟ ಈ ಜನರಲ್ಲ ಒಟ್ಟ ಜನರಲ್ ಇರ್ಬೇಕು ಬೆಳತನ ಮಾಡಿದ್ರ.
ಇಲ್ಲಿ ಕುಂತಾರ ಒಳಗ ಆಗಿರ್ಬೇಕದು.
ಹೆಣ್ಮಕ್ಳಿಗೂ ನೋಡಿಲಿ ಗಂಡ ಅವ್ರ ಘರ್ಷಣೆ ಹೆಂಗ್ ಮಾಡ್ಬೇಕು ಬರ್ತೈತನ? ನಮ್ ಹೆಣ್ಮಕ್ಳಿಗೆ ಬುದ್ಧಿ ಬಂದಿರ್ಬೇಕು ಅಂತ ಘರ್ಷಣೆ ಮಾಡ್ಬೇಕ.
ಹೌದು ಹೌದು.
ನಾವು ಹೆಣ್ಣು ಹೇಳೋರ ಗಂಡಸರಿಗೆ ಬುದ್ಧಿ ಬಂದಿರ್ಬೇಕು ಅಂತ ಘರ್ಷಣೆ ಮಾಡ್ಬೇಕ.
ಅಂದ್ರೆ ಇವ್ರು ಗಂಡಸೂರು ವ್ಯಾಪಾರ ಮಾಡ್ತಾರ.
ಅಂದ್ರೆ ಹೆಣ್ಣ ಗಂಡ ಹಾಡೋನಿಗೆ ಹೆಣ್ಣ ಹೆಣ್ಣ ಗಂಡ ಮಾಸ್ತರ್ ಆಗಿ ಬಂದಿದ್ದಕ್ಕೂ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಮಾತು ಏನ್ಯಾರ ಒಂದು ಕೇಳಿರೋದು ಹೆಂಗ?
ನೋಡು ನೋಡೋಣ ಇದಾಮಿ ಹೋಗ್ಲಿ ಮುಂದಕ್ಕ.
ಹಾ, ಅದಕ್ಕೆ ನೋಡೋಣ.
ಹಾ ಹಾ
ಈಗ ನಾ ಇದನ್ನ ಯಾಕೆ ಕೇಳಿಪ್ಪ ಅಂತಾನ, ಈ ಆಡ ಕುರುಗಳನ್ನ ಯಾರು ಮಾರಕ್ ಹೋಗ್ತಾರಪ್ಪ ಅಂದ್ರೆ ಗಂಡಸೂರ್ನ ಮಾರಕ್ ಹೋಗ್ತಾರ.
ಹೌದು ಹೌದು.
ಅದಕ್ಕೆ ನೀವು ಗಂಡಸೂರು ಎಟ್ಟು ಮಂದಿರ ನಿಮ್ಮ ಮೇಲೆ ಕೇಳಿ ನಾ ಅದಕ್ಕೇನ್ ಹೇಳ್ತಾನ ನೋಡೋಣ.
ನೋಡೋಣ ಹೆಂಗ ಬರ್ತಾನೋ.
ನೋಡಿದ್ರೆ ಈ ಭೂಮಿ ಯಾರ ಅಧೀನದೊಳಗೆ ನಿಂತೈತೆ ಅಂತ ಕೇಳ್ಯಾರ.
ಹಾ ಹಾ ಹೆಂಗ್ರಿಪ್ಪ?
ಸೋಂಡಿಡ್ರಿ ಏನ ಇದನ್ನ? ಹಲೋ ಹಲೋ ಸೋಂಡಿಡ್ರಿ ಏನಾದ್ರೆ ಈ ಭೂಮಿ ಯಾರ ಅಧೀನದೊಳಗೆ ನಿಂತೈತೆ ಅಂತ ಕೇಳಕತ್ತಾರ.
ಹಾ.
ಅದಕ್ಕೆ ನೋಡೋಣ, ಅದಕ್ಕೆ ಉತ್ತರ ಏನು ಕೊಡ್ತಾನ. ನನಗಂತ ಅದಕ್ಕೆ ಸಿಕ್ಕಿಲ್ಲ, ಅದಕ್ಕೆ ಇದಕ್ಕೆ ಉತ್ತರ ಏನು ಕೊಡ್ತಾನ ನೋಡೋಣ.
ನೋಡೋಣ್ರಿಪ್ಪ. ಹಾ ಹಾ.